ಶ್ರಾವಣ ಮಾಸವನ್ನ ಅತ್ಯಂತ ಪವಿತ್ರ ಮಾಸ ಅಂತ ಹೇಳಲಾಗುತ್ತೆ. ಈ ಮಾಸದಲ್ಲಿ ಮಹಾದೇವ ವಿಷ್ಣುವಿನ ಪೂಜೆಯ ಜೊತೆಗೆ ಶನಿಯ ದುಷ್ಪರಿಣಾಮಗಳನ್ನು ತಪ್ಪಿಸಲು ವಿಶೇಷ ಅವಕಾಶ ಕೂಡ ಇದೆ. ಪ್ರಸ್ತುತ ಕೆಲವು ರಾಶಿಯವರು ಶನಿ ಸಾಡೆ ಸಾತಿಯ ಪ್ರಭಾವದಲ್ಲಿದ್ದು, ಈ ಶ್ರಾವಣ ಮಾಸದಂದು ಕೆಲವು ವಿಶೇಷ ಪರಿಹಾರಗಳನ್ನು ಮಾಡುವ ಮೂಲಕ ಶನಿದೇವನ ಆಶೀರ್ವಾದವನ್ನು ಪಡೆಯಬಹುದು. ಹಾಗಾದರೆ ಆ ರಾಶಿಗಳು ಯಾರು, ಮಾಡಬೇಕಾದ ಪರಿಹಾರ ಕ್ರಮಗಳು ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಶ್ರಾವಣ ಮಾಸ ಅತ್ಯಂತ ಮಂಗಳಕರವಾದ ತಿಂಗಳು ಅನ್ನುವಂತಹ ನಂಬಿಕೆ ಇದೆ. ಯಾಕಂದ್ರೆ ಈ ಮಾಸದಲ್ಲಿ ಮಹಾದೇವ ವಿಷ್ಣುವಿನ ಪೂಜೆ ಮಾಡೋದ್ರ ಮೂಲಕ ಅನೇಕ ಲಾಭವನ್ನು ಪಡೆದುಕೊಳ್ಳಬಹುದು. ಆದರೆ ಈ ಪವಿತ್ರ ಮಾಸದಲ್ಲಿ ಶಿವಪೂಜೆಯ ಜೊತೆಗೆ ಶನಿಗ್ರಹದ ಪ್ರಭಾವ ಕಡಿಮೆ ಮಾಡೋದಕ್ಕೆ ಕೆಲವು ಜ್ಯೋತಿಷ್ಯ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗತ್ತೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶನಿದೇವ ಸ್ವತಃ ಶಿವನ ವಿಶೇಷ ಭಕ್ತನಾಗಿದ್ದಾನೆ. ಹೀಗಾಗಿ ಈ ಮಾಸದಂದು ಶನಿಯ ಆಶೀರ್ವಾದ ಪಡೆಯೋದಕ್ಕೆ ವಿಶೇಷ ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ನೋಡಿ, ಶನಿಯ ಪ್ರಭಾವದಲ್ಲಿರುವ ವಿಶೇಷವಾಗಿ ಮೇಷ, ಕುಂಭ ಮತ್ತು ಮೀನರಾಶಿಯ ಜನರಿಗೆ, ಇವು ಈ ಮೂರು ರಾಶಿಯವರು ಶನಿಯ ಪ್ರಭಾವದಲ್ಲಿದ್ದಾರೆ, ಅಂದರೆ ಸಾಡೆ ಸಾತಿಯಲ್ಲಿದ್ದಾರೆ. ಈಗ ಇವರು ಶ್ರಾವಣ ಮಾಸ ಒಂದು ಸುವರ್ಣ ಅವಕಾಶ ನಿಮಗೆ. ಈ ಮೂರು ರಾಶಿಯವರು ಶ್ರಾವಣ ಮಾಸದಂದು ಭಕ್ತಿಯಿಂದ ಮತ್ತು ನಿಯಮಿತವಾಗಿ ಕೆಲವು ವಿಶೇಷ ಕ್ರಮಗಳನ್ನು ಮಾಡಿದರೆ ಮಾನಸಿಕ ಒತ್ತಡ, ಆರ್ಥಿಕ ಅಡೆತಡೆಗಳು ಮತ್ತು ಶನಿಯಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳನ್ನು ಖಂಡಿತವಾಗಲೂ ಪರಿಹಾರ ಪಡೆದುಕೊಳ್ಳಬಹುದು. ಈ ಶುಭ ಸಂದರ್ಭದಲ್ಲಿ ಶಿವ ಮತ್ತು ವಿಷ್ಣುವಿನ ಪೂಜೆಯ ಜೊತೆಗೆ ಶನಿದೇವರ ಆಶೀರ್ವಾದವನ್ನು ಪಡೆಯೋದಕ್ಕೆ ಮಾಡುವಂಥ ಪರಿಹಾರಗಳು ಬಹಳ ಫಲಪ್ರದವಾಗಿರ್ತವೆ. ಮೇಷ, ಕುಂಭ ಮತ್ತು ಮೀನರಾಶಿಯ ಜನರು ಈ ಮಾಸದಂದು, ಅಂದರೆ ಈ ಒಂದು ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಮೇಷರಾಶಿಯವರು ಮೇಷರಾಶಿಯವರು ಈ ವರ್ಷ ಶನಿ ಸಾಡೆ ಸಾತಿಯ ಮೊದಲ ಹಂತವನ್ನ ಪ್ರವೇಶ ಮಾಡಿದ್ದಾರೆ. ಹಾಗಾಗಿ ಇದರಿಂದಾಗಿ ಇವರು ತಮ್ಮ ವೃತ್ತಿ ಜೀವನದಲ್ಲಿ ಆರ್ಥಿಕ ಸವಾಲುಗಳು ಮತ್ತು ಅಡೆತಡೆಗಳನ್ನ ಎದುರಿಸ್ತಾರೆ. ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಈ ಮೇಷರಾಶಿಯ ಜನರು ಶಿವನನ್ನ ಪೂಜೆ ಮಾಡಬೇಕು. ವಿಶೇಷವಾಗಿ ಶಿವಲಿಂಗಕ್ಕೆ ಗಂಗಾ ಜಲವನ್ನು ಅರ್ಪಿಸಿ ಮತ್ತು ಶಾಂತ ಮನಸ್ಸಿನಿಂದ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಬೇಕು. ಅಲ್ಲದೆ ಶ್ರಾವಣ ಶನಿವಾರದ ದಿನ ಕಪ್ಪು ಬಟ್ಟೆಗಳನ್ನು ದಾನ ಮಾಡೋದು ಕೂಡ ಶನಿಯನ್ನ ಶಾಂತಗೊಳಿಸೋದಕ್ಕೆ ಅತ್ಯಂತ ಶುಭ ಅಂತ ಹೇಳಲಾಗತ್ತೆ. ಈ ಕ್ರಮಗಳನ್ನು ಮಾಡೋದ್ರಿಂದ ಶಿವನ ಆಶೀರ್ವಾದವನ್ನು ಪಡಿತೀರಿ ಮತ್ತು ಶನಿ ಸಾಡೆ ಸಾತಿಯ ದುಷ್ಪರಿಣಾಮಗಳನ್ನು ಗಮನಾರ್ಹವಾಗಿ ಕಡಿಮೆ ಮಾಡಿಕೊಳ್ಬಹುದು ಮೇಷರಾಶಿಯವರು. ಇನ್ನು ಮೀನರಾಶಿಯವರು, ಶನಿ ಸಾಡೆ ಸಾತಿಯ ಎರಡನೇ ಹಂತದ ಪ್ರಭಾವದಲ್ಲಿರುವಂತಹ ಮೀನರಾಶಿಯವರು ಶನಿ ಪ್ರಭಾವದಿಂದ ವ್ಯಾಪಾರ ಸಮಸ್ಯೆಗಳು, ಮಾತಿನಲ್ಲಿ ಕಠೋರತೆ ಮತ್ತು ಕೆಲಸದಲ್ಲಿ ಪ್ರತಿಕೂಲ ಸಂದರ್ಭಗಳನ್ನು ಎದುರಿಸ್ತಾ ಇದ್ದೀರಿ. ಹಾಗಾಗಿ ಅಂತಹ ಪರಿಸ್ಥಿತಿಯಲ್ಲಿ ನಿಮಗೆ ಶ್ರಾವಣ ಮಾಸ ಬಹಳ ಫಲಪ್ರದವಾಗಿರುತ್ತೆ. ಈ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ನೀವು ಶಿವಲಿಂಗಕ್ಕೆ ಜೇನುತುಪ್ಪ, ಗಂಗಾಜಲ ಮತ್ತು ಬಿಲ್ಪತ್ರೆಯನ್ನ ಅರ್ಪಿಸಿ. ಇದರಿಂದ ನೋಡಿ, ಇವು ಶನಿಯ ಕಾಠಿಣ್ಯವನ್ನು ಶಾಂತಗೊಳಿಸುವ ಅತ್ಯಂತ ಸರಳವಾದ ಮತ್ತು ಪರಿಣಾಮಕಾರಿಯಾದಂತಹ ಪರಿಹಾರ. ಇದು ನಿಮ್ಮ ಕೆಲಸದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕತ್ತೆ ಮತ್ತೆ ಆರ್ಥಿಕ ವಿಷಯಗಳನ್ನು ಸುಧಾರಿಸುತ್ತೆ. ಇದರೊಂದಿಗೆ ನಿಮ್ಮ ವೈಯಕ್ತಿಕ ನಡವಳಿಕೆಯಲ್ಲಿಯೂ ಸಕಾರಾತ್ಮಕ ಅಂದರೆ ಪಾಸಿಟಿವ್ ಬದಲಾವಣೆಗಳು ಕಂಡು ಬರ್ತವೆ. ಇನ್ನು ಮೂರನೇ ರಾಶಿ ಕುಂಭರಾಶಿ. ನೋಡಿ, ಶ ಕುಂಭರಾಶಿಯವರು ಶನಿ ಸಾಡೆ ಸಾತಿಯ ಕೊನೆಯ ಪ್ರಭಾವಕ್ಕೆ ಒಳಗಾಗಿದ್ದೀರಿ. ಇನ್ನೊಂದು ಎರಡೂವರೆ ವರ್ಷ ಇದೆ ಕುಂಭರಾಶಿಯವರಿಗೆ. ಇದು ನಿಮ್ಮ ಕುಟುಂಬ ಜೀವನದಲ್ಲಿ ಆರ್ಥಿಕ ಅಸ್ಥಿರತೆ ಮತ್ತು ಉದ್ವಿಗ್ನತೆಗೆ ಕಾರಣವಾಗಿರುತ್ತೆ ಈಗ. ಹಾಗಾಗಿ ನೋಡಿ, ಶ್ರಾವಣ ಮಾಸದಂದು ನೀವು ಎಳ್ಳು ಬೆರೆಸಿದ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕು. ಇದರೊಂದಿಗೆ ಏಕಾಂತದಲ್ಲಿ ಕುಳಿತು ಭಕ್ತಿಯಿಂದ ಶನಿಯ ಬೀಜ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸ ಶನೀಶ್ವರಾಯ ನಮಃ ಅಂತ ಜಪಿಸಬೇಕು. ಈ ಜಪ ಮಾನಸಿಕ ಶಾಂತಿಯನ್ನು ನೀಡುತ್ತೆ ಮತ್ತೆ ಶನಿದೇವರ ಕರುಣೆಯನ್ನ ನೀವು ಪಡಿತೀರಿ. ಈ ಪರಿಹಾರ ಕ್ರಮಗಳು ಶನಿ ಸಾಡೆ ಸಾತಿಯ ಪರಿಣಾಮವನ್ನು ಕಡಿಮೆ ಮಾಡೋದು ಅಲ್ಲದೆ ಜೀವನದಲ್ಲಿ ಸ್ಥಿರತೆ ಮತ್ತು ಸಮತೋಲನವನ್ನ ನಿಮಗೆ ಮರಳಿ ತಂದುಕೊಡುತ್ತೆ. ಈ ಮೂರು ರಾಶಿಯವರು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮೇಷರಾಶಿಯವರು, ಕುಂಭರಾಶಿಯವರು ಮತ್ತು ಮೀನರಾಶಿಯವರು, ಮೂರು ರಾಶಿಯವರು ಕೂಡ ಈ ಪರಿಹಾರವನ್ನು ಅಂದು ಈ ಒಂದು ಶ್ರಾವಣ ತಿಂಗಳಲ್ಲಿ ನೀವು ಮಾಡೋದ್ರಿಂದ ಆದಷ್ಟು ಮಟ್ಟಿಗೆ ಒಂದು ನೈಂಟಿ ಪರ್ಸೆಂಟ್ ಆದರೂ ನಿಮಗೆ ನಿಮ್ಮ ದುಷ್ಪರಿಣಾಮ ಅಂದರೆ ಶನಿಯ ದುಷ್ಪರಿಣಾಮಗಳಿಂದ ನೀವು ತಡ್ಕೊಳ್ಳೋದಕ್ಕೆ ಅಥವಾ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.